ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Aruna's kitchen YouTube ಚಾನಲ್ಗೆ ಸ್ವಾಗತ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತು ಶಿವರಾತ್ರಿ ಹಬ್ಬದ ವ್ಲಾಗನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಡ್ತೀನಿ. ಓಕೆ, ಬನ್ನಿ ನೋಡೋಣ.
ಹಾಗೆ ಇವತ್ತು ಬೆಳಗ್ಗೆ ಸಿಂಪಲ್ಲಾಗಿ ಇಡ್ಲಿ ಚಟ್ನಿಯನ್ನು ತಿಂಡಿಗೆ ಮಾಡಿದ್ದೆ. ತಿಂಡಿ ತಿಂದುಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮನೆಯನ್ನು ಗುಡಿಸಿ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಇನ್ನೇನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಒಂದು ವಿಶೇಷ ಏನಂದರೆ, ಇದು ನಮ್ಮ ಆಫೀಸಲ್ಲಿ ಕೊಲೀಗು ಪ್ರಯಾಗ್ರಾಜಕ್ಕೆ ಹೋಗಿದ್ದರು. ಅಲ್ಲಿಂದ ತ್ರಿವೇಣಿ ಸಂಗಮದಿಂದ ಅವರು ಈ ಗಂಗಾ ಜಲವನ್ನು ತಂದಿದ್ದರು. ತುಂಬಾ ಖುಷಿ ಆಯಿತು. ಆಗಲೇ ನನ್ನ ಮಕ್ಕಳು ಹಾಕ್ಕೊಂಡು ಸ್ನಾನ ಮಾಡಿದರು. ಇವಾಗ ನಾನು ಇದನ್ನ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ತುಂಬಾ ಖುಷಿಯಾಗುತ್ತೆ. ನಾವಲ್ಲಿ ಪ್ರಯಾಗ್ರಾಜ್ಗೆ ಹೋಗೋಕ್ಕಾಗಲಿಲ್ಲ ಕುಂಭಮೇಳಕ್ಕೆ, ಅಟ್ಲೀಸ್ಟ್ ಆ ತ್ರಿವೇಣಿ ಸಂಗಮದ ನೀರಾದ್ರೂ ನಮಗೆ ಸಿಕ್ತಲ್ಲ, ನಾವು ಕೂಡ ಒಂದು ಸ್ವಲ್ಪ ಪುಣ್ಯ ಮಾಡಿದ್ದೀವಿ ಅನಿಸುತ್ತೆ. ಓಕೆ, ಸ್ನಾನ ಮಾಡ್ಕೊಂಬರ್ತೀನಿ. ಇವಾಗ ತಾನೇ ಸ್ನಾನ ಆಯಿತು. ಇನ್ನು ಪೂಜೆ ಮಾಡಿಬಿಟ್ಟು ಹಬ್ಬಕ್ಕೆ ಎಲ್ಲ ಅಡುಗೆಯನ್ನು ಪ್ರಿಪೇರ್ ಮಾಡಬೇಕು. ಓಕೆ, ಬನ್ನಿ ಪೂಜೆ ಮಾಡ್ಕೊಂಬರೋಣ ಇವಾಗ.
ಸಿಂಪಲ್ಲಾಗಿ ನಾನಿವತ್ತು ಪೂಜೆನ ಮಾಡ್ತಾಯಿದ್ದೀನಿ. ಉಪವಾಸ ಏನು ಮಾಡ್ತಾಯಿಲ್ಲ. ಫುಲ್ ಡೇ ಉಪವಾಸ ಇದ್ದು ರಾತ್ರಿ ಎಲ್ಲ ಜಾಗರಣೆ ಆ ಥರ ಏನೂ ಮಾಡ್ತಾಯಿಲ್ಲ. ಮನೇಲೇ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ. ಚಿಕ್ಕವರಿದ್ವಾಗ ಮಾಡ್ತಾಯಿದ್ವಿ ತುಂಬಾ. ಆವಾಗ ತುಂಬಾ ಉತ್ಸಾಹ ಹುಮ್ಮಸ್ಸಿತ್ತು. ಆ ಏಜಲ್ಲಿ ನಾವು ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕು, ರಾತ್ರಿ ನೂರ ಒಂದು ಸರಿ ಓಂ ನಮಃ ಶಿವಾಯ ಅಂತ ಬರಿತಾ ಇದ್ವಿ. ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾಯಿದ್ವಿ. ಒಳ್ಳೊಳ್ಳೆ ಶಿವನ ಫಿಲ್ಮ್ ಹಾಕ್ ಹಾಕ್ತಾಯಿದ್ರು ನೋಡಿ. ಫು ಇಡೀ ನೈಟು ಯಾವ ರೀತಿ ಕಳೀತಿದ್ವಿ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ಬಟ್ ಇವಾಗ ಈ ಕೆಲಸದ ಒತ್ತಡ, ಫ್ಯಾಮಿಲಿ ಟೆನ್ಷನ್ನು, ಇದರಲ್ಲಿ ಯಾವುದೂ ಇಲ್ಲ. ನೀಟಾಗಿ ಪೂಜೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿ ಕಣ್ಣು ತುಂಬ ನಿದ್ದೆ ಮಾಡೋದೇ ಒಳ್ಳೆ ಲೈಫಪ್ಪ ಅನ್ನಿಸ್ಬಿಟ್ಟಿದೆ ಇವಾಗ. ನಾನು ಕೂಡ ಈ ಥರ ಸಿಂಪಲಾಗಿ ಮನೆಯಲ್ಲೇ ಪೂಜೆ ಮಾಡಿ ಎಲ್ಲ ಅಡುಗೆ ಮಾಡಿಕೊಂಡು ಊಟ ಮಾಡಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬಂದರೆ ಹಬ್ಬ ಕಂಪ್ಲೀಟ್ ಆಗುತ್ತೆ.
ಹೊರಗಡೆ ತುಂಬ ಗಾಳಿ ಇದ್ದಿದ್ದರಿಂದ ಕರ್ಪೂರ ಆರೋಗ್ಬಿಡ್ತು. ಆ ಶಿವ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಇವಾಗ ಬನ್ನಿ, ನಾನು ಹಬ್ಬಕ್ಕೆ ಯಾವ್ಯಾವ ರೀತಿ ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಹಪ್ಪಳ ಮಾಡಿದ್ದೀನಿ, ಹಾಗೆ ತರಕಾರಿ ಮತ್ತು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡಿದ್ದೀನಿ, ವಡೆನೂ ಕೂಡ ಮಾಡ್ಕೊಂಡಿದ್ದೀನಿ, ಕೋಸಂಬರಿ, ಹೆಸರುಕಾಳು ಕೋಸಂಬರಿ, ನೆಕ್ಸ್ಟು ಕಡಲೆಕಾಳು ಸುಳಿಯನ್ನು ಮಾಡ್ಕೊಂಡಿದ್ದೀನಿ, ನೆಕ್ಸ್ಟು ಹೆಸರುಬೇಳೆ ಪಾಯಸ ಮಾಡ್ಕೊಂಡಿದ್ದೀನಿ, ಮತ್ತು ಅನ್ನ. ಇದಾಗಿತ್ತು ಇವತ್ತಿನ ನನ್ನ ಶಿವರಾತ್ರಿ ಸ್ಪೆಷಲ್ ಊಟ. ನಾಳೆ ನನಗೆ ಟೈಮ್ ಸಿಗದೇ ಇರೋ ಕಾರಣ ಹಬ್ಬದ ದಿನ ನಾನು ಇವತ್ತೇ ಎಲ್ಲ ಹಬ್ಬನೂ ಮಾಡಿ ಮುಗಿಸ್ಬಿಟ್ಟೆ. ಹಾಗೆ ಸಾಯಂಕಾಲ ದೇವಸ್ಥಾನದ ಹತ್ರ ಹೋದರೆ ತುಂಬ ಅಂದರೆ ತುಂಬಾ ಕ್ರೌಡಿತ್ತು, ಎಲ್ಲಿ ಹೋಗೋದು ಅಂತಲೇ ಗೊತ್ತಾಗಲಿಲ್ಲ. ಫುಲ್ಲು ಈ ಕ್ಯೂ ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಕೂಡ ಕ್ಯೂ ನಿಂತ ನಿಂತಿದ್ರು ಜನ. ನಾವು ಲಾಸ್ಟಲ್ಲಿ ನಿಂತ್ಕೊಳ್ಳೋಣ ಅಂತ ಬಂದ್ವಿ, ಮತ್ತು ಟೈಮ್ ಆಗುತ್ತೆ ಅಂತ ನಿಂತ್ಕೊಳ್ಳಿಲ್ಲ. ಹಂಗೆ ಆಚೆ ಕಡೆಯಿಂದ ಕೈ ಮುಕ್ಕೊಂಡು ಹೋದ್ರಾಯಿತು ಅಂತ ಹಾಗೆ ಹೋಗ್ತಾಯಿದ್ವಿ. ಅಲ್ಲೇ ಪಕ್ಕದಲ್ಲೇ ಹಣ್ಣು ಅಂಗಡೀಲಿ ಹಣ್ಣು ತೊಗೊಂಡ್ವಿ. ಹಣ್ಣು ತೊಗೊಂಡು ಹಂಗೆ ಹೊರಗಡೆ ದೇವಸ್ ಹಾಗೆ ದೇವಸ್ಥಾನದ ಹತ್ರ ಬಂದ್ವಿ. ಅಲ್ಲೇ ಹೊರಗಡೆ ಒಂದು ಕಡೆ ಶಾಮಿಯಾನ ಹಾಕಿ ದೇವಸ್ಥಾನದ ಮುಂದೆಯೇ ಎರಡು ಶಿವನ ವಿಗ್ರಹ ಇಟ್ಟು ಒಂದು ಕಡೆ ಪೂಜೆ ಮಾಡ್ತಾಯಿದ್ರು, ಇನ್ನೊಂದು ಕಡೆ ಹಾಲಿನ ಅಭಿಷೇಕ ಮಾಡ್ತಾಯಿದ್ರು. ನಾವು ಹೊರ್ಗಡೆನೇ ಶಾಮಿಯಾನದಲ್ಲೇ ನಾವಿರೋ ಶಿವನಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಇನ್ನೊಂದು ಫೈನಲ್ ಆಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಅಂದರೆ ಹೊರ್ಗಡೆನೇ ದೇವ್ರ ವಿಗ್ರಹ ಇಟ್ಟಿದ್ರು, ಒಳಗಡೆ ಹೋಗೋಕ್ಕಾಗಲಿಲ್ಲ. ತೋರಿಸಿದೆ ನಿಮಗೆ ಎಷ್ಟೊಂದು ಕ್ಯೂ ಇತ್ತು ಅಂತ. ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಪಡ್ಕೊಳಕ್ಕಾಗಲ್ಲ, ಯಾಕಂದರೆ ಆಗಲೇ ಟೈಮ್ ಆಗಿತ್ತು. ಹಂಗೆ ನಾವು ಹೊರ್ಗಡೆಯಿಂದನೇ ನೋಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಆ ದೇವರು, ಆ ಶಿವ ನಿಮಗೆ ಎಲ್ಲ ಒಳ್ಳೇದು ಮಾಡಲಿ, ನೀವೇನೇನು ಅಂದ್ಕೊಂಡಿದ್ದೀರೋ ಎಲ್ಲ ನೀವು ಸಾಧನೆ ಮಾಡಲಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.